ಹಾಲಿ ಗ್ರಾಮಾಂತರ ಶಾಸಕರು ಸುರೇಶ್ ಗೌಡರು ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಮಾತಾಡ್ತಾ ಹಲವಾರು ಅಂಶಗಳನ್ನು ಪ್ರಸ್ತಾಪ ಮಾಡಿದರು. ನಾನು 3 ಬಾರಿ ಅವರು ಹೇಳಿದ್ದು ಪ್ರತಿ ಅಂಶಕ್ಕೂ ಉತ್ತರ ಕೊಡಲೇಬೇಕು ಅಂತೇಳಿ. 3 ಬಾರಿ ಶಾಸಕನಾಗಿದ್ದೀನಿ, ಅನುಭವಿಸ್ತಾ ಇದ್ದೀನಿ ನಾನು. ಹಲವಾರು ಯೋಜನೆಗಳನ್ನ ಗ್ರಾಮಾಂತರ ಕ್ಷೇತ್ರಕ್ಕೆ, ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ನಾನು ತೊಗೊಂಬಂದು ದಾಖಲೆ ಸ್ಥಾಪಿಸಿದ್ದೀನಿ ಅಂತೇಳಿ ಅವ್ರ ಪಾಡಿಗೆ ಅವರು ಬಡಾಯಿ ಕೊಚ್ಕೊಂಡ್ರು. ನಾನು ಸುಶಿಕ್ಷಿತ ಒಬ್ಬ ಪ್ರಾಮಾಣಿಕ ಕುಟುಂಬದ ಹಿನ್ನೆಲೆ ಬಂದಿರೋವಂಥದ್ದು. ನಿಮ್ಮ ಮಟ್ಟಕ್ಕೆ ಇಳಿಯೋದಕ್ಕೆ ನಮ್ಮ ತಂದೆ ತಾಯಿಗಳು ಆ ಶಿಕ್ಷಣ ವಿದ್ಯಾಭ್ಯಾಸಗಳು ನಮಗೆ ಕೊಟ್ಟಿಲ್ಲ. ಅದನ್ನು ಗೌರವಯುತವಾಗಿ ಸಮಾಜದಲ್ಲಿ ನಡ್ಕೊಂಡು ಹೋಗಬೇಕು, ಪಾರದರ್ಶಕ ಜೀವನ ಮಾಡಬೇಕು ಅಂತೇಳಿ ನಮಗೆ ನಮ್ಮ ಗುರುಗಳಾಗಲಿ ಹಿರಿಯರಾಗಲಿ ನಮಗೆ ಪಂಕ್ತಿನ ಹಾಕಿಕೊಟ್ಟಿದ್ದಾರೆ. ಅದೇ ಪ್ರಕಾರ ನಡಿತೀವಿ. ಯಾರೇ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ವೈಯಕ್ತಿಕ ವಿಷಯಗಳಿಗೆ ಹೋಗಬಾರ್ದು. ಅವ್ರದ್ದು ದೇಹದ ವೈಕಲ್ಯ ಇರ್ಬೋದು ಅಥವಾ ಕೂದಲು ಇರ್ಬೋದು, ಮತ್ತೊಂದು ಇರ್ಬೋದು, ಅಂಥದಕ್ಕೆ ಹೋದರೆ ಅವರು ಅದಕ್ಕೆ ನಾಲಾಯಕ್ ಅಂತ ಕರೀತಾರೆ. ರಾಜಕೀಯವಾಗಿ ನೀವು ಏನು ಬೇಕಾದರೂ ಕೇಳ್ರಿ, ಯಾವ ಹೋರಾಟ ಬೇಕಾದರೂ ಮಾಡಿರಿ, ತಂದೆ ತಾಯಿಗಳ ವಿಷಯಗಳ ಬಗ್ಗೆ, ದೇಹದ ವಿಷಯಗಳ ಬಗ್ಗೆ, ಕುಟುಂಬದ ವಿಷಯದ ಬಗ್ಗೆ ಮಾಡೋಂಥವ್ರು ಯಾರು ಉತ್ತರ ಕುಮಾರರು, ಷಂಡ್ರು ಅಂತೇಳಿ ಅವ್ರನ್ನ ಕರೀತಾರೆ. ಅದನ್ನು ನೀವು ಅಂಥದಕ್ಕೆ ಹೋಗಬಾರ್ದು. ಇಂಥ ಗಿಮಿಕ್ ರಾಜಕೀಯಗಳು ಬಿಡಬೇಕು. ಗಿಮಿಕ್ ರಾಜ ಅಂತ ಈಗಾಗಲೇ ಬಟ್ಟಿ ಬಂದ್ಬಿಟ್ಟೈತೆ. ಪ್ರತಿ ಬಾರಿ ಒಂದೊಂದು ಏನಾದರೂ ನಾಟಕಗಳು ಗಿಮಿಕ್ ಮಾಡಿ ಹೆಸರು ಮಾಡೋದು ಬಿಟ್ಟು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂಚೂರು ಕೆಲಸಗಳು ಮಾಡಿ.